15-20 ವರ್ಷಗಳಿಂದ ನಾವು ದುಡಿತಾ ಬರ್ತಾ ಇದ್ದೇವೆ. ಈಗ ನಾವು ಜೀತಗಾರರು, ಬಡತನದಲ್ಲೇ ಬಳಲ್ತಾ ಇರುವಂತಹ ಅತಿಥಿ ಉಪನ್ಯಾಸಕರು. ನೀವು ಒಂದು ಹೊಸ ಕಾನೂನನ್ನ ರೂಪಿಸುವ ಮೂಲಕ ನಮ್ಮನ್ನ ಕಾಯಂ ಮಾಡಿಬಿಟ್ರೆ ಯಾವ ಕಾನೂನಿನ ಅಡೆತಡೆ ಬರುತ್ತೆ ಸ್ವಾಮಿ? ಅತಿಥಿ ಉಪನ್ಯಾಸಕರು ಅಂದ್ರೆ ಏನು ಅನ್ನುವಂಥದ್ದನ್ನ ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಅನ್ಕೊಳ್ತಾ ಇದ್ದೇನೆ. ಇವತ್ತು ನಮ್ಮ ಅತಿಥಿ ಉಪನ್ಯಾಸಕರು ಅಂದ್ರೆ ಏನು ಅನ್ನುವಂಥದ್ದನ್ನ ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಅನ್ಕೊಳ್ತಾ ಇದ್ದೇನೆ. ಇವತ್ತು ನಮ್ಮ ದೇಶದಲ್ಲಿ ಎಲ್ಲಾದ್ರೂ ಜೀತ ಪದ್ಧತಿ ಅನ್ನುವಂಥದ್ದು ಜೀವಂತ ಇದೆ ಅನ್ನೋದಾದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಬರ್ತಾ ಇರುವಂತಹ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿರುವಂತಹ ಆಧುನಿಕ ಜೀತಗಾರರು ಯಾರು ಅಂದ್ರೆ ಅತಿಥಿ ಉಪನ್ಯಾಸಕರು. ಸ್ವಾಮಿ, ವರ್ಷದಲ್ಲಿ ನಮಗೆ 7-8 ತಿಂಗಳ ಸಂಬಳ ಮಾತ್ರ ಕೊಡುವಂತಹದ್ದು. ಇದರಲ್ಲಿಯೂ ಕೂಡ ಯಾವುದೇ ಒಂದು ಡಿಪಾರ್ಟ್ಮೆಂಟ್ನಲ್ಲಿಯೂ ಇಲ್ಲದೇ ಇರುವಂತಹ ರೂಲ್ಗಳು ನಮ್ಮಲ್ಲಿವೆ. ತಿಂಗಳಿಗೆ ಒಂದು ರಜೆನೂ ಇಲ್ಲ. ಇಂತಹ ಕಷ್ಟದಲ್ಲಿ 15-20 ವರ್ಷಗಳಿಂದ ನಾವು ದುಡಿತಾ ಬರ್ತಾ ಇದ್ದೇವೆ. ಈಗ ನಾವು ಜೀತಗಾರರು. ಮಾನ್ಯ ಮುಖ್ಯಮಂತ್ರಿಗಳೇ, ತಾವೇ ಹಿಂದಿನ ಒಂದು ಬಿಜೆಪಿ ಸರ್ಕಾರವಿದ್ದಾಗ ಸದನದಲ್ಲಿ ನಮ್ಮ ಬಗ್ಗೆ ಬಹಳ ಮಾರ್ಮಿಕವಾಗಿ ಮಾತನಾಡಿದಿರಿ. C&R rule ಅನ್ನ ತಿದ್ದುಪಡಿ ಮಾಡುವ ಮೂಲಕ ಈ ಅತಿಥಿ ಉಪನ್ಯಾಸಕರನ್ನ ಕಾಯಂಗೊಳಿಸಿ ಈ ಸಮಸ್ಯೆಗೆ ಮುಕ್ತಗೊಳಿಸಬೇಕು ಅಂತ ನೀವು ಅವತ್ತಿನ ಬಿಜೆಪಿ ಸರ್ಕಾರವನ್ನ ಕೇಳಿಕೊಂಡಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳೇ, ಇವತ್ತು ನೀವೇ ಅಧಿಕಾರದಲ್ಲಿರೋದ್ರಿಂದ ನಮ್ಮ ಸಮಸ್ಯೆಗೆ C&R rule ಅನ್ನ ನೀವೇ ಹೇಳಿದಂತೆ ತಿದ್ದುಪಡಿ ಮಾಡುವ ಮೂಲಕ ನಮ್ಮನ್ನ ಈ ಜೀತ ಪದ್ಧತಿಯಿಂದ ಮುಕ್ತಗೊಳಿಸಬೇಕು. ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ. ಮಾನ್ಯ ಸುಧಾಕರ್ ಸರ್, ನೀವು ಪದೇ ಪದೇ ಏನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ? ಇಲ್ಲಿ ಬಡ ಮಕ್ಕಳು, ನಾವು ಅದಕ್ಕಿಂತಲೂ ಕಡು ಬಡತನವನ್ನ ಎದುರಿಸಿ ಇನ್ನೂ ಕೂಡ ಬಡತನದಲ್ಲೇ ಬಳಲ್ತಾ ಇರುವಂತಹ ಅತಿಥಿ ಉಪನ್ಯಾಸಕರು. ನಮ್ಮ ಮಕ್ಕಳ ಬಗ್ಗೆ ನಮಗೆ ತುಂಬಾ ಕಾಳಜಿ ಇದೆ. ಮಕ್ಕಳಿಗೆ ನಾವು ಎಕ್ಸ್ಟ್ರಾ ಕ್ಲಾಸ್ ಹಾಕಿ ಈಗ ಆದಂತಹ ತೊಂದರೆಯನ್ನ ಸರಿದೂಗಿಸಿಕೊಡ್ತೇವೆ. ಆದ್ರೆ ಈ 20 ವರ್ಷಗಳಿಂದ ನಮಗಾಗ್ತಾ ಇರುವಂತಹ ಅನ್ಯಾಯದಿಂದ ಮುಕ್ತಗೊಳಿಸಿ ಸ್ವಾಮಿ. ಇದನ್ನ ಬಿಟ್ಟು ನಿಮ್ಮ ಮೇಲೆ ಆ ರೀತಿ ಕ್ರಮ ಕೈಗೊಳ್ತೀವಿ, ಈ ರೀತಿ ಕ್ರಮ ಕೈಗೊಳ್ತೀವಿ, ಇಂತಹ ಉಡಾಫೆ ಉತ್ತರವನ್ನ ಬಿಟ್ಟು ದಯವಿಟ್ಟು ನೈಜವಾಗಿ ಓರ್ವ ಅತಿಥಿ ಉಪನ್ಯಾಸಕನ ಸಮಸ್ಯೆ ಏನು ಅನ್ನುವಂಥದ್ದನ್ನ ಮೊದಲು ಮನವರಿಕೆ ಮಾಡಿಕೊಳ್ಳಿ ಸ್ವಾಮಿ. ಇದನ್ನ ಮಾನವೀಯತೆಯ ನೆಲೆಯಲ್ಲಿ ನೀವು ಅರಿತುಕೊಂಡಿದ್ದೇ ಆದ್ರೆ ಅಲ್ಲಿ ಇಲ್ಲ ಇಲ್ಲಿ ಇಲ್ಲ ಯಾಕೆ ಬೇಕು ಸ್ವಾಮಿ? ಬೇರೆ ರಾಜ್ಯದ ಉದಾಹರಣೆ ಯಾಕೆ ಬೇಕು? ನೀವು ಒಂದು ಹೊಸ ಕಾನೂನನ್ನ ರೂಪಿಸುವ ಮೂಲಕ ನಮ್ಮನ್ನ ಕಾಯಂ ಮಾಡಿಬಿಟ್ರೆ ಯಾವ ಕಾನೂನಿನ ಅಡೆತಡೆ ಬರುತ್ತೆ ಸ್ವಾಮಿ? ನೀವು ಇರೋದಕ್ಕೆ, ಜನಪ್ರತಿನಿಧಿಗಳು ಇರೋದಕ್ಕೆ, ವಿಧಾನಸಭೆ ಇರೋದಕ್ಕೆ, ವಿಧಾನ ಪರಿಷತ್ ಇರೋದಕ್ಕೆ, ಕಾನೂನುಗಳನ್ನ ರೂಪಿಸೋದಕ್ಕೆ. ಅದಕ್ಕಾಗಿ ನೀವು ನಮಗಾಗಿ ಹೊಸ ಕಾನೂನನ್ನ ರೂಪಿಸುವ ಮೂಲಕ ನಮ್ಮನ್ನ ಈ ಜೀತ ಪದ್ಧತಿಯಿಂದ ದಯವಿಟ್ಟು ಮುಕ್ತಗೊಳಿಸಿ ಸ್ವಾಮಿ. ಇಷ್ಟೇ ನಮ್ಮ ಕಳಕಳಿ. ನಮ್ಮ ಬಡ ಮಕ್ಕಳ ಬಗ್ಗೆ ನಮಗೆ ತುಂಬಾ ಕಾಳಜಿ ಇದೆ. ನೀವು ಹೇಳ್ತೀರಿ ಪದೇ ಪದೇ ಇಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ ಓದ್ತಾ ಇರುವಂತ ಬಡ ಮಕ್ಕಳು ಅಂತ. ನಮಗೆ ತುಂಬಾ ಕಾಳಜಿ ಇದೆ. ಆ ಕಾಳಜಿಗೋಸ್ಕರವೇ ನಾವು 2000, 3000, 5000, 8000 ಹೀಗೆ ಅತ್ಯಂತ ಕಡಿಮೆ ಸಂಬಳದಲ್ಲಿ ಇದನ್ನ ನೋಡಿಕೊಂಡು ಇಲ್ಲಿವರೆಗೆ ದುಡ್ಕೊಂಡು ಬಂದಿದ್ದೀವಿ ಸ್ವಾಮಿ. ಈಗಾದ್ರೂ ಕೂಡ ನಮ್ಮನ್ನ, ನಮ್ಮ ಮಕ್ಕಳನ್ನ ಒಂದು ಹಂತಕ್ಕೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ ಸ್ವಾಮಿ. ದಯವಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇವೆ. ಈ ಸೋಷಿಯಲ್ ಮೀಡಿಯಾ ಮೂಲಕ ನಾನು ನೊಂದ ಅತಿಥಿ ಉಪನ್ಯಾಸಕ ಡಾಕ್ಟರ್ ರಮೇಶ್ ತೇಲಿ.